Hello everyone, welcome back to my channel Dear Vlogger Lakshmi. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ. ಇದೇನಿದು ರೋಡ್ ತೋರಿಸ್ತಾ ಇದ್ದಾರೆ ಅಂದ್ಕೊತಾ ಇದ್ದೀರಾ? ಇವತ್ತು ಸ್ಯಾಟರ್ಡೆ ನೈಟು ಸುಮಾರು ಒಂದು ಹತ್ತು ಗಂಟೆ ಆಗೈತೇನೋ ಟೈಮು. ಸೊ ನಾವು ಬೆಂಗಳೂರಿಗೆ ಹೊರಟಿದ್ದೀವಿ. ಬಂದು ರೀಚ್ ಆದ್ವಿ ನೋಡಿ, ಸುಮಾರು ಒಂದು ಹತ್ತು ಗಂಟೆ ಆಯಿತು ರಾತ್ರಿ. ಇಷ್ಟೊತ್ತಾದರೂ ನೋಡಿ ಎಷ್ಟೊಂದು ವೆಹಿಕಲ್ಸ್ ಓಡಾಡ್ತಾ ಇದೆ ಅಂತ. ಸ್ಯಾಟರ್ಡೆ ಕೂಡ ದಿಶಿತಾಗೆ ಫುಲ್ ಕ್ಲಾಸ್ ಇರುತ್ತೆ. ಇನ್ನು ಕ್ಲಾಸ್ ಮುಗಿಸ್ಕೊಂಡು ಈವ್ನಿಂಗ್ ಫೈವ್ ಹಂಗೆ ಮನೆ ಬಿಟ್ವಾ. ಅಲ್ಲಿ ಬಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಒನ್ ಅವರ್ ಹಂಗೆ ವೆಯ್ಟ್ ಮಾಡಿದ್ವಿ ಬಸ್ಗೋಸ್ಕರ. ಯಾವ ಬಸ್ ನೋಡಿದ್ರು ಕೂಡ ನಾನ್ ಸ್ಟಾಪ್ ಮೆಜೆಸ್ಟಿಕ್ಕೆ. ಎಷ್ಟು ವೆಯ್ಟ್ ಮಾಡಿದ್ರು ಬ ಬಂದೇ ಇಲ್ಲ. ಇನ್ನೇನು ಮಾಡೋದು, ಚಿಕ್ಕಬಳ್ಳಾಪುರದಲ್ಲಾದರೂ ಇಳಿದ್ಬಿಟ್ಟು ಅಲ್ಲಾದರೂ ಎತ್ಕೊಳ್ಳೋಣ ಬೇರೆ ಬಸ್ಗೆ ಅಂತ ಬಂದ್ವಿ ಚಿಕ್ಕಬಳ್ಳಾಪುರಕ್ಕೆ. ಈ ಫ್ರೀ ಬಸ್ ಏನಕ್ಕಾದರೂ ಬಿಟ್ಟರೋ ಏನೋ ಗೌರ್ಮೆಂಟ್ ಅವರು. ಚಿಕ್ಕಬಳ್ಳಾಪುರ ಬಂದು ವೆಯ್ಟ್ ಮಾಡಿದ್ವು. ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಕೂಡ ಎಲ್ಲ ನಾನ್ ಸ್ಟಾಪ್ ಬಸ್ಗಳೇ. ಒಂದು ಬಸ್ ಆದರೂ ಯಲಹಂಕ ಸ್ಟಾಪ್ ಕೊಡೋ ಬಸ್ಸೇ ಬರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಲ್ಲಿಂದ ಮತ್ತೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ಹೋದ್ನ. ಅಲ್ಲಿ ನೋಡಿದ್ರೆ ಒಂದು ಪ್ರೈವೇಟ್ ಬಸ್ಸು ಇಲ್ಲ, ಹಂಗೆ ಜನಗಳು ಕೂಡ ಇಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಲ್ಲಿಂದ ಮತ್ತೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಬಂದೆ. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಎಷ್ಟು ಬಸ್ ಬಂದರೂ ಕೂಡ ಸಾಕಾಗ್ತಾ ಇಲ್ಲ, ಜನ ಬರ್ತಾನೆ ಇದ್ದಾರೆ. ಅದು ಬೇರೆ ವೀಕೆಂಡ್ ಅಲ್ವಾ, ಸ್ಯಾಟರ್ಡೆ ಈವ್ನಿಂಗು, ಆದ್ದರಿಂದ ಅನಿಸುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಹಂಗೆ ವೆಯ್ಟ್ ಮಾಡಿದೆ. ಎಷ್ಟೊತ್ತಾದರೆ ಎಷ್ಟೊತ್ತಾಗಲಿ, ಯಾವುದೋ ಒಂದು ಬಂದೇ ಬರುತ್ತಲ್ಲ ಅಂತ. ಲಾಸ್ಟ್ಗೆ ಒಂದು ಎಂಟು ಗಂಟೆ ಹಂಗೆ ಒಂದು ಬಸ್ ಬಂತು. ಅದೇನೋ ಕೊಡ್ತೀವಿ ಸ್ಟಾಪ್ ಅಂತ ಹೇಳಿದ್ರು ಯಲಹಂಕದಲ್ಲಿ. ಅದಕ್ಕೆ ಹತ್ತಕ್ಕೆ ಹೋದರೆ ಆಗಲೇ ಇಲ್ಲ, ಎಷ್ಟೊಂದು ಜನ ನುಗ್ಗುತ್ತಾ ಇದ್ದಾರೆ. ಹಂಗೆ ಹೆಂಗೋ ನುಗ್ಕೊಂಡು ಹತ್ತಿದ್ವಾ ಬಸ್ನ, ನಿಂತ್ಕೊಂಡು ಹೋಗ್ಬೇಕಾಯ್ತು. ಆ್ಯಕ್ಚುಲಿ ನಾವೇನಕ್ಕೆ ಇಷ್ಟೊಂದು ಅರ್ಜೆಂಟಾಗಿ ಬೆಂಗಳೂರಿಗೆ ಹೊರಟಿದ್ದು ಅಂದರೆ ಒಂದು ಕೆಲಸ ಇತ್ತು, ಆ ಕೆಲಸಕ್ಕೋಸ್ಕರನೇ ಹೊರಟಿದ್ದು. ಅದೇನಂತ ಮುಂದೆ ಹೇಳ್ತೀನಿ ವಿಡಿಯೋದಲ್ಲಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿದೆ ನೋಡಿ ವಿಡಿಯೋನ. ಬಸ್ಸಲ್ಲಿ ನಿಂತ್ಕೊಂಡಿದ್ವಾ, ಬ್ಯಾಗ್ ಎತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ, ಅದರಿಂದ ಮೇಲೆ ಆಗಿಬಿಟ್ಟಿದ್ದೆ. ಫೋನ್ ಕೂಡ ಅಲ್ಲೇ ಇತ್ತು. ನಮ್ಮವ್ರು ಫುಲ್ಲು ಟೆನ್ಷನ್ ಆಗೋಗಿದ್ದಾರೆ, ನಮ್ಮಮ್ಮ ಅಪ್ಪ ಎಲ್ಲ, ಇಷ್ಟೊತ್ತಾದರೂ ಬರಲಿಲ್ಲ, ಫೋನ್ ಮಾಡಿದ್ರೆ ಎತ್ತಾ ಇಲ್ಲ ಅಂತ. ಬೆಂಗಳೂರಿಗೆ ರೀಚ್ ಆಗೋ ಅಷ್ಟಿಗೆ ಹತ್ತು ಗಂಟೆ ಆಗಿತ್ತು. ಫೋನ್ ನೋಡಿದ್ರೆ ಎಷ್ಟೊಂದು ಮಿಸ್ಡ್ ಕಾಲ್ಸು. ಮತ್ತು ನಮ್ಮ ಅಪ್ಪಂಗೆ ಮಾಡಿ ಹೇಳ್ದೆ, ಇಲ್ಲಿ ಬಂದಿದ್ದೀನಿ, ಇನ್ನೇನು ಬಂದೆ ಒಂದು ಹತ್ತು ನಿಮಿಷ ಅಂತ.
ಅವರು ಫುಲ್ ಬೈಗಳು, ಏನು ಫೋನ್ ಮಾಡಿದ್ರೆ ಎತ್ತಕ್ಕಾಗಲ್ವಾ, ನಮ್ಗೆ ಎಷ್ಟೊಂದು ಟೆನ್ಷನ್ ಆಯಿತು ಅಂತ. ನೇನು ಬಂದು ನಾನಂತೂ ಫುಲ್ ಟೈರ್ಡಾಗೋಗಿದ್ದೆ. ಆ ಬಸ್ಗೆ ತಿರುಗಿ ತಿರುಗಿ ಆ ಕಡೆಯಿಂದ ಒಂದು ಬಸ್ ಬರುವಷ್ಟಿಗೆ ಓಡೋದು, ಅದು ನೋಡಿದ್ರೆ ನಾನ್ ಸ್ಟಾಪು, ಅದರಲ್ಲಿ ಫುಲ್ ಆಗೋಗ್ತಾರೆ. ಆ ಥರ ತಿರುಗಿ ತಿರುಗಿ ಸಾಕಾಗೋಗಿತ್ತು. ಬಂದ ತಕ್ಷಣ ತಿಂದುಬಿಟ್ಟು ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಎದ್ದು ಕೆಲಸ ಇತ್ತು ಒಂದು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟಿದ್ದೀವಿ. ಏನು ಕೆಲಸ ಅಂತಂದರೆ, ದಿಶಿತಾ ಬ್ರ್ಯಾಂಡ್ ಫೋಟೋಶೂಟ್ಗೆ ಸೆಲೆಕ್ಟ್ ಆಗಿದ್ಲು. ಇನ್ಸ್ಟಾಗ್ರಾಮಲ್ಲಿ ಹಿಂಗೆ ಒಂದು ಪೋಸ್ಟ್ ನೋಡಿದೆ, ಈ ರೀತಿ ಕಿಡ್ಸ್ ಬೇಕಾಗಿದ್ದಾರೆ ಫೋಟೋಶೂಟ್ಗೆ ಅಂತ. ಸೊ ಇರಲಿ ಅಂತ ಅಪ್ಲೈ ಮಾಡಿದೆ. ಮತ್ತು ನೆಕ್ಸ್ಟ್ ಡೇನೇ ನನಗೆ ಕಾಲ್ ಬಂತು, ಈ ರೀತಿ ನೀವು ಅಪ್ಲೈ ಮಾಡಿದ್ರಲ್ಲ, ಸೊ ಒಂದು ತ್ರೀ ಫೋಟೋಸು ಡೀಟೇಲ್ಸ್ ಎಲ್ಲ ಕಳಿಸಿ ಅಂತ ಕಳಿಸಿದ್ದೆ. ಮತ್ತು ಸೆಲೆಕ್ಟ್ ಆಗಿದ್ದಾಳೆ ಅಂತ ಒಂದು ಟೂ ಡೇಸ್ಗೆ ಮೆಸೇಜ್ ಬಂತು. ಅವ್ರಿಗೆ ಕಾಲ್ ಮಾಡಿದ್ರೆ ಈ ರೀತಿ ನಾಳೆನೇ ಬರೋಕ್ಕಾಗುತ್ತಾ, ನಾಳೆನೇ ಬನ್ನಿ ಅಂತ ಹೇಳಿದರು. ಅದರಿಂದ ಇನ್ನು ಅರ್ಜೆಂಟ್ ಅರ್ಜೆಂಟಾಗಿ ಇಲ್ಲಿಗೆ ಬಂದಿದ್ದಾಯಿತು. ಆದರೆ ಇನ್ನೊಂದು ಸರಿ ಯಾವಾಗ ಕೂಡ ಈವ್ನಿಂಗ್ ಟೈಮಲ್ಲಿ ಎಲ್ಲಿಗೂ ಹೋಗ್ಬಾರ್ದಪ್ಪ ಅನಿಸ್ಬಿಡ್ತು, ಅಷ್ಟೊಂದು ಇದಾಯಿತು ನನಗೆ. ಅದು ಬೇರೆ ನಾನು ಒಬ್ಬಳೇ ಇದ್ನಲ್ಲ, ಎಂಟು ಗಂಟೆ ಆದರೂ ಬಸ್ ಬೇರೆ ಬಂದಿರಲಿಲ್ಲ, ಟೆನ್ಷನ್ ಆಯಿತು ನನಗೂ ಸ್ವಲ್ಪ. ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗೋ ಬಂದ್ವಿ. ಈ ಪ್ಲೇಸ್ ಇರೋದು ಬಂದು ಕೋರ್ಮಂಗ್ಲದಲ್ಲಿ. ನಾವು ಯಲಹಂಕದಿಂದ ಕೋರಮಂಗಲ ಬರೋಕ್ಕೆ ಒಂದು ಗಂಟೆ ಆಯಿತು ಟೈಮು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಜನ ಎಲ್ಲರೂ ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ಬಂದಿದ್ದಾರೆ. ಸೇಮ್ ಅವರು ಕೂಡ ನಮ್ಮ ಥರನೇ ಬಂದಿರೋದು. ಇಲ್ಲಿ ಏನಾಯಿತು ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.